ಅಲ್ಲ ಕಣತೆ, ನೋಡ್ದ ನೀನ್ ಸೊಸೆ ಬುದ್ಧಿ ನೋಡ್ದ ಅಂತವ. ಅಲ್ಲ, ಸಂಬಳ ಕೊಟ್ಟಿದ್ರು ತಂದಿ ಕೊಡಕ್ಕೆ ಮನೆಗೆ ನೀನು ಅತ್ತೆ, ಅವಳು ಅತ್ತೆ. ಮತ್ತೆ ಹೇಳು, ಬಾರಿ ನೀನು ಅವಳನ್ನ ತಲೆ ಮೇಲೆ ಕೂರ್ಸ್ಕೊಂಡಿದ್ದಕ್ಕಂತ ತಕೋ. ಮಾವನು ಅಷ್ಟೇ, ತಲೆ ಮೇಲೇನು ಎಲ್ಲೋ ಏರ್ಸ್ಬಿಟ್ಟವನೆ, ಅಟ್ಟಕ್ಕೆ ಏರ್ಸ್ಬಿಟ್ಟವನೆ ಅವಳನ್ನ. ಅದಕ್ಕೆ ಅಷ್ಟು ದುರಂಕಾರ ಆಡೋದು. ನಾನು ಯಾಕಪ್ಪ ಅನ್ಕೊಂಡಿದ್ದೆ ಮೊದ್ಲಾಗಿ ಅತ್ತೆ ನಿನ್ನ ಮಗನೇ ಸರಿ ಇಲ್ಲ ಕಣತೆ. ಎಡ್ತೀಯ ಎಲ್ಲಿ ಇರ್ಸ್ಬೇಕು ಅಲ್ಲಿ ಇರ್ಸ್ಬೇಕು. ನಾನು ಎಡ್ತಿ ಆಗ್ಬಿಟ್ಟಿದ್ರೆ ನಿಜವಾಗ್ಲೂ ಮುದ್ದು ತಕೋಗ ಅತ್ತೆ ಕೊಡಿ ಹೋಗಿ ದುಡ್ಡ ಅಂತ ನೀವ್ನಿ. ಅವಳು ಕಿತ್ಕ ಕಿತ್ಕೊಂಡು ಮಡಿಕತ್ತ ಇರ್ತಾಳೆ. ಅಲ್ಲ ಕಣತೆ, ಕಷ್ಟಪಟ್ಟು ತಿಂಗಳು ಪೂರ್ತಿ ದುಡಿಯೋದು ಮಾವ ಅಂತೆ. ಒಂದೊಂದು ರೂಪಾಯಿ ಖರ್ಚು ಮಾಡೋದಕ್ಕೂ ಲೆಕ್ಕ ಹಾಕೋದು ಮಾವ, ಉಳ್ಸೋದು ಮಾವ, ಎಲ್ಲ ತಕೋಗಿ ಅವ್ಳು ಕೈ ಕೊಡೋದು. ಅದು ಯಾವ ಊರ್ ನ್ಯಾಯವತ್ತೆ ಹೋಗಿ ನನಗೆ ಗೊತ್ತಿಲ್ಲ ಕತೆ. ಅದು ಏನೋ ಎತ್ತುವೋ ಅಯ್ಯಪ್ಪ, ನಾನು ಕಾಣೆ ಕಣಪ್ಪ, ಇಂಥದ್ನ ನಾನು ಎಲ್ಲೂ ನೋಡೇ ಇಲ್ಲ. ಹ್ಞೂ, ನನಗೆ ಗೊತ್ತಿಲ್ಲ. ಓಹ್, ಅಲ್ಲ ಇದು ಯಾಕೆ ಹಿಂಗೆ ಅಂತವ. ಅಲ್ಲ ಕಣತಿ, ಹೆಂಗೆ ಸೌರ್ಸ್ಕೊಂಡಿದ್ದಿ? ನನಗೂ ಒಂದೇ ಸಲಿಗೆ ಒಂದೇ ದಿವ್ಸಕ್ಕೆ ಸೌರ್ಸ್ಕೊಳಕ್ಕಾಗಲಿಲ್ವಲ್ಲ ಅವಳು ಅವಳ ಬುದ್ಧಿಯ. ಹಾಂ, ಅದು ಯಾಕತೆ, ಯಾಕೆ ಹಿಂಗಾಡಳು? ಏ ಭಾರಿ ದುರಂಕಾರಕಂತ ತಕೋ. ನೀನು ಹಂಗೆ ಬಿಟ್ಬಿಟ್ಟಿದಿ, ಏನಾರು ಬುದ್ಧಿ ಕಲ್ಸದ ಅವಳಿಗೆ, ಮಾಡದ ಮುಟ್ಟದ ಅಂದಿಲ್ಲ, ಅವಳನ್ನ ಹಂಗೆ ಬಿಟ್ಬಿಟ್ಟಿದಿ. ಅದಕ್ಕೆ ಅವಳು ಹೆಚ್ಚಿಗೆ ಹೆಚ್ಚ ಕುಡಿತಾವಳೆ. ಸರಿಯಾಗಿ ಉಗ್ದಿ ಮನೆಯಿಂದ ಆಚೆ ಕಟ್ಟಿದ್ರೆ ಸರಿಯಾಗದು. ನಮ್ಮ ಊರಲ್ಲೆಲ್ಲ ಅಕ್ಕಪಕ್ಕದಲ್ಲೆಲ್ಲ ನೋಡ್ತೀನಲ್ಲ, ಸೊಸೆರ ಹೆಂಗ್ ಭಯ ಭೀತಿಯಿಂದ ಇರ್ಸ್ಕೊಂಡಿರ್ತಾರೆ ಅಂತ ನಾನು ನೋಡಿವ್ನಿ. ನಾನು ಏನವ ಅತ್ತೆಯವ್ರ ಮನೆಗೆ ಹೋದ್ರೆ ಭಾರಿ ಹಿಂಸೆ ಆಯ್ತದಲ್ಲ ಹಿಂಗಿದ್ರೆ ಅಂತ ನಾನು ಯೋಚನೆ ಮಾಡೋದು. ನೀನು ನೋಡ್ರೆ ಅಷ್ಟು ಸದ್ರ ಕೊಟ್ಬಿಟ್ಟಿದ್ಯಲ್ಲ ನೀನು. ಹಿಂಗ ಆದ್ರೆ ನಿನ್ಗೆ ವಯಸ್ಸು ಕಾಲಕ್ಕೆ ಇಟ್ಟಾಕಳ ಅವಳು. ಈಗಲೇ ಒಂದು ರೂಪಾಯಿ ಕೊಡಕ್ಕಿಲ್ಲ, ಎಲ್ಲಕ್ಕೂ ನೂರೆಂಟು ಮಾತಾಡ್ತಾಳೆ, ಒಂದು ಪೈಸಕ್ಕೆ ಕೊಡಕ್ಕುವೆ. ನೀನು ವಯಸ್ಸಾದಾಗ ನಿಂಗೆ ಇಟ್ಟಾಕಳತ್ತೆ. ಇಲ್ಲ ಕಣತೆ, ನಾನು ಹೇಳ್ತೇನೆ, ಇವಳು ಈಗ ಇಟ್ಟಾಕದೆಯೇ ಕಷ್ಟ. ಏನೋ ನವೀನ್ ಮಾವ ಹೇಳ್ತಾನಲ್ಲ ಅದಕ್ಕೆ ಸುಮ್ಮನವಳೆ ಅಷ್ಟೇ, ಇಲ್ಲಾಂದ್ರೆ ಯಾವತ್ತೂ ನಿನ್ನ ಮನೆಯಿಂದ ಆಚೆಗೆ ಹಾಕೊಳ್ಳು ಕಣತೆ. ನಾನು ಹೇಳ್ತಾ ಇಲ್ವಾ? ಅಯ್ಯೋಣೆ ಮಗ, ಅವಳ ಬುದ್ಧಿಯ ಬಂದಾಗಿಂದ ನೋಡ್ತಾವಣಿ ಕಣ್ಣೆ ಮಗ, ಸಾಕಾಗ್ಬಿಟ್ಟದೆ ನನಗೆ ಅವಳ ಜೊತೆಗೆ ಆಡಿ ಹಾಡಿ. ಅದಕ್ಕೆ ನಾನು ಹೇಳ್ತಿರೋದು, ಹೆಂಗಾರು ಮಾಡಿ ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಕು, ನಾನು ಸುಮ್ಮನೆ ನನ್ನ ಮನೆ ಸೊಸೆ ಮಾಡ್ಕೋಬೇಕು, ನಾನು ಇಷ್ಟಪಟ್ಟಂಗೆ ಅಚ್ಚುಕಟ್ಟಾಗಿರ್ಬೋದು ನೆಮ್ಮದಿಯಾಗಿ ಅನ್ಬಿಟ್ಟು ಅದಕ್ಕೆ ನಾನು ಹೊಡ್ದಾಡ್ತಿರೋದು. ಇನ್ನೇ ಅದಕ್ಕೆ ತಿಳ್ಕೊಂಡವಳ ಬುದ್ಧಿಯ, ಅವಳು ಹೆಂಗೆ ಏನು ಎತ್ತ ತಿಳ್ಕೊಂಡ ಹೇಳು. ಓ ಬಿಡು, ಇಷ್ಟು ಲೇಟ್ ಆದರೆ ಇಷ್ಟು ತಡಾರಾದರೆ ಏನು ಅನ್ಕೊಂಡಿದ್ದೆ? ನಿನ್ನಂಗೆ ಎಲ್ಲ ಒಳ್ಳೆಯವರೇ ಇರ್ತಾರೆ, ನಿನ್ನಂಗೆ ಎಲ್ಲ ಅಚ್ಚುಕಟ್ಟಾಗಿ ಅತ್ತೆದಿರು ನೋಡ್ಕೋತಾರೆ, ನಿನ್ನಂಗೆ ಎಲ್ಲರಿಗೂ ಮರ್ಯಾದೆ ಕೊಟ್ಕೊಂಡು ನಿನ್ನ ಬುದ್ಧಿನ ಎಲ್ಲರಿಗೂ ಇರ್ತದೆ ಅನ್ಕೊಂಡಿದೀಯಾ? ನೀನೇನೋ ನನ್ನ ತಮ್ಮನ ಮಗಳು, ಗುಣ ಬಂದದೆ, ನನ್ನ ತಮ್ಮನ ಗುಣ ನನ್ನ ಗುಣ ಎಲ್ಲ ಬಂದದೆ ನಿನಗೆ. ಅವಳಿಗೆ ಅದು ಬೇವರ್ಸಿ ಮನೆತನ, ಅಲ್ಲಿರೋರೆಲ್ಲ ಕಿತ್ತೋದ್ ಮುಂಡೇರು, ಕಿತ್ತೋದ್ನ ಸೌತಿರು, ದರ್ದ್ರ ನನ್ನ ಹಾಟ್ಕೊಳಗಿತ್ತಿರು, ಮಾನ್ಗೆಟ್ನ ಸೌತಿರು ಅಲ್ಲಿರೋದು. ಹ್ಞೂ, ಮಾನ್ಗೆಟ್ ನಿಂತಿರೋರೆಲ್ಲವ. ಇನ್ನು ಯಾರು ನೆಟ್ಗಿದ್ದಾರೆ ಅವ್ರ ಮನೇಲಿ ಇವಳು ನೆಟ್ಟು ಬುದ್ಧಿ ಕಲಕ್ಕೆ? ಅವ್ರುವೆ ಮಾನ್ಗೆಟ್ಟಿ ಮರ್ಯಾದೆ ಇಲ್ದಾನೆ ನಿಂತಿರೋರು. ಅದಕ್ಕೆ ಇವಳಿಗೂ ಅದೇ ಬುದ್ಧಿ ಬಂದದೆ. ಅದಕ್ಕೆ ಏನಾರು ಏ ಜನ ಮನ ಒಂದು ಹೆಣ್ಣು ತರಗಿರ್ಬೇಕಾರೆ ಹಿಂದೆ ಮುಂದೆ ನೋಡಿ ವಿಚಾರಿಸಿ ತನ್ನಿ ಅಂತ ಅನ್ನೋದು ಯಾಕೆ? ಇತ್ಕೆಯ ಇದ್ದರ್ದು ನನ್ನ ಮಗ ಹೋಗಿ ಕಟ್ಕೊ ಬಂದ್ಬಿಟ್ಟ. ಏನೋ ಸುಣ್ಣ ಬಣ್ಣ ಬೆಳ್ಕೊಂಡು ನಿಂತಿದ್ಲೇನೋ, ನೋಡಕ್ಕೆ ಎಲ್ಲ ಚೆನ್ನಾಗಿ ಕಂಡುಬಿಟ್ಟಾಳೆ. ಏನು ಕಪ್ಪೆ ಮುಗ್ದಂಗದ, ಏನು ಭಾರಿ ಚೆನ್ನಾಗಿದ್ದಾಳೆ. ಅದು ಯಾವ ಕಣ್ಬಿಟ್ಕ ನೋಡಿದ್ನೋ ಕಾಣೆ, ಇಲ್ಲ ಕುಡ್ಕ ನೋಡಿದ್ನೋ, ಸರ್ಗಿರ ಕುಡ್ದಿರೋ ಉತ್ತಲ್ಲಿ ನೋಡಿದ್ನೋ ಕಾಣೆ, ಅದು ಯಾವಾಗ ನೋಡಿದ್ನೋ ಕಾಣೆ. ನೋಡ್ಬಿಟ್ಟು ಏನು ಭಾರಿ ಚೆನ್ನಾಗವಳೆ ಅಂತ ಕರ್ಕ ಬಂದವನೇ. ನನಗೆ ಐಕಿರ ಅವಳ ಜೊತೆ ಗಾಡಿ ಆಡಿ ಸಾಯಕ್ಕೆ ಸೌರ್ಸ್ಕೊಂಡಿರಕ್ಕೆ ಐಕಿರ ಅವಳ ಜೊತೆಗೆ ಕಣವ. ಅದಕ್ಕೆ ಹೆಂಗಾರು ಮಾಡು, ತಟಪಟ್ನೆ ನಿಮ್ಮ ಮಾವನ್ನ ನಿನ್ನ ಜೊತೆ ಹೋಲ್ಸ್ಕೊ.
ಯಾವ ನವೀನ ನಿನ್ನ ಕಡೆಗೆ ಆಗ್ಬಿಟ್ರೆ ನೀನು ಬೇಡ, ಆಗ ಆರಾಮಾಗಿ ಮದುವೆ ಮಾಡ್ಬೋದು. ಇಲ್ವಾ ಈ ಪಾರ್ವತಿನಿಯ ಅವ್ನು ಅವ್ನ ಕಂಡ್ರೆ ಆಗ್ಬಾರ್ದು, ಇವಳೆಯ ದೂರ ದೂರ ಹೋಗ್ಬೇಕು ಅನ್ನೋ ಮಾಡು. ಒಟ್ಟಿಗೆ ಏನಾರು ಆಗಲಿ ಅವ್ರ ಸಂಸಾರ ಮುರಿದು ಹನ್ನೆರಡು ಬಾಗ್ಲು ಆಗಬೇಕು, ಹಂಗೆ ಮಾಡು. ಹಂಗಾದ ಕಾಲಕ್ಕೆ ಅವತ್ತೇ ನಿನ್ನ ಮದುವೆ ನವೀನನ ಜೊತೆ ಫಿಕ್ಸು ಅಷ್ಟೇ. ನಮ್ಗೆ ಹೊಸ ಅವಕಾಶ ಸಿಕ್ಬಿಟ್ರೆ ಸಾಕು. ನವೀನನಿಗೆ ತಲೆಯಲ್ಲಿ ಬರಬೇಕು, ಈ ಪಾರ್ವತಿ ಜೊತೆಗೆ ನಾನು ಜೀವನ ಮಾಡಬಾರ್ದು, ಅವಳ ಜೊತೆ ಬದುಕಬಾರ್ದು, ಅವಳು ನಂಗೆ ಬ್ಯಾಡ್ಲೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದರೆ ಯಾವತ್ತು ಬರ್ತದೆ ಆಗಲೇ ನಾನು ತಾಳಿ ರೆಡಿ ಮಾಡ್ತಾ ಕೂತಿರ್ತೀನಿ, ಕಟ್ಸ್ಬಿಡ್ತೀನಿ ಆಯಿತಾ. ಇಲ್ಲ ಅಂದರೆ ಇವನ್ನ ನೀನು ನಿನ್ನ ನಿಂತಕ್ಕೆ ನಿನ್ನ ಬುದ್ಧಿ ನಿನ್ ಕೇಳಂಗೆ ಮಾಡಂಗೆ ನಡ್ಸ್ಕೊಳ್ಳಿಲ್ಲ ಅಂದರೆ ಭಾರಿ ಕಷ್ಟ ಆಯ್ತದೆ. ಅದಕ್ಕೆ ತಾನೇ ಆಗ್ಲಿದ ನೀನು ಕರ್ಕೊ ಬಂದಿರೋದು. ಏನು ಮಾಡ್ತಾಯಿದ್ದಿ ನೀನು? ಏನು ಕತ್ತೆ ಮೇಯ್ಸ್ತಾ ಕೂತಿದ್ದೀಯಾ? ಬೋದ್ರಿನ ಮತ್ತೆ ಬೋಯ್ತಾಳೆ ಆಡ್ತಾಳೆ ಅಂತಿದ್ದಿ. ಹೇಳು, ನಿಮ್ಮ ಅತ್ತಿಗೆ ಎಷ್ಟು ಕಷ್ಟ ಆಯ್ತದೆ ಮನೇಲಿ ಹೆಂಗಿರಕ್ಕೆ? ನಮ್ಮ ಮನೇಲಿ ನಾವಿರಕ್ಕೆ ನೆಮ್ಮದಿಯಾಗಿಲ್ಲ. ಏನು ಮಾಡೋದವ ನಮ್ಮ ಮನೆ ಬರ ಈಗ್ಲಾರುವೆ ನಿನ್ನಿಂದನಾರುವೆ ನಾನು ಸಿಯ ನೆಮ್ಮದಿ ಆದನೇನೋ ಅಂತ ಬೇಡ್ಕತವನೇ ದೇವ್ರನ್ನ. ನನ್ನ ಸೊಸೆಯಿಂದನಾರುವೆ, ನನ್ನ ಸೋದ್ರ ಸೊಸೆನ ನನ್ನ ಮಗ ನನಗೆ ಮಗನಿಗೆ ಕೊಟ್ಕೊಂಡು ಮದುವೆ ಮಾಡ್ಕೊಂಡು ಸೊಸೆ ಮಾಡ್ಕೊಳ್ಳೋದಂತ ಆಸೆ ಆಗಿವ್ನಿ. ನಿಂದ ಅಮ್ಮ ಯಾಕನ್ ಮಗ ಸುಮ ಹೆಂಗಾರು ಮಾಡಿ ಕೆಲಸ ಮುಗಿಸ್ಬಿಡು. ಅತ್ತೆ ಬುಡತ್ತೆ, ಇನ್ನು ಮುಂದಕ್ಕೆ ಇರೋದು ಅವಳಿಗೆ. ನಾನೇನೋ ಹೋಗ್ಲಿ ಮಾಡ್ಲಿ ಅನ್ಕ ಸುಮ್ಮನಿದ್ದೆ, ಈಗ ಈಗ ಕಂಡಿರೋದೇನು ಮುಂದೆ ಕಾಣ್ತಿದ್ದಿ ತಕೋ. ನಂದು ಏನೂ ಇಲ್ಲ, ನನ್ನ ಗುರಿ ಇರೋದು ಏನು ಅನ್ನು ಕೇಳತ್ತೆ ಏನು ಅಂತವ. ಏನು ಮಗ ಹೆಂಗಾರೋ ಆಗ್ಲಿ ಇವ್ರ ಜೀವನದಲ್ಲಿ ಹುಳಿ ಹಿಂಡಬೇಕು, ಆ ಹುರಿಯ ಬೆಂಕಿಗೆ ತುಪ್ಪ ಸುರಿಬೇಕು ಅಂತ ಕೆಲಸನೇ ಮಾಡ್ಬೇಕನ್ನತ್ತೆ. ನಾನು ಅವರೇ ಆಗಿ ಬದಲಾಯ್ತಾರೆ, ಅವರೇ ಬೇರೆ ಆಯ್ತಾರೆ ಅಂತ ಕುತ್ಕ ಕೂತಿದ್ದೆ. ಅದೆಲ್ಲ ಆಗ್ಲು ಕನಸು, ಅದೆಲ್ಲ ಕುರುಡ್ ನಂಬಿಕೆ, ಸುಮ್ಮನೆ ಕಲ್ಪನೆ ಮಾಡ್ಕೊ ಕೂತೀವಿ ಅನ್ಕೊಂಡು ಈಗ ಅರ್ಥ ಆಯ್ತು. ಅದಕ್ಕೆಯ ನಾನು ಮಾತ್ರವ ಹೇಳ್ತಾವನಿ ಕೇಳು, ಸುಮ್ಮನೆ ಆಯ್ಕಿಲ್ಲ ನಾನು. ಏನಾರು ಆಗಲಿ, ಏನಾರು ಆಗೋಗ್ಲಿ, ಏನಾರು ಎಕ್ಕೊಟ್ಟೋಗ್ಲಿ, ಬೇಕಾಗಿಲ್ಲ. ನಾನು ಮಾತ್ರವ ಅವ್ರ ಸಂಸಾರ ಹಾಳು ಮಾಡೇ ಹೋಯ್ತೀನಿ ಕಣತ್ತೆ, ಏನಾರು ಆಗಲಿ. ಅಲ್ಲ ನಮ್ಮ ಅತ್ತೆಗೆ ಒಂದು ಮೂರು ರೂಪಾಯಿ ಕಾಸು ಕೊಡಕ್ಕಿದ್ದಾನೆಯ, ಸಾಯ್ತಾಳಲ್ಲ ಅವಳು. ಹಾಂ ಅತ್ತೆ ನನಗೆ ನಮ್ಮ ಮಾವ ಸಿಕ್ತವ್ರು ಸಿಕ್ಕಿಲ್ಲ ಕಣತ್ತೆ, ಅವಳು ಮಾತ್ರ ನೆಮ್ಮದಿಯಾಗಿರ್ಬಾರ್ದು. ಏನಾರು ತಕೊಡ್ತೀನಿ ಮಾವ ಕೊಡು ದುಡ್ಡ ಅಂತಂದ್ರೆ ಬೇಡ, ಅವಳು ಏನು ತಿನ್ನಕ್ಕಿಲ್ಲ ಅಂತಾಳೆ ಕಣತ್ತೆ. ಅದೇ ಕತೆ ನನಗೆ ಬಾಯಿ ಇಲ್ವಾ? ಅವಳಿಗುವೆ ದರಿದ್ರೆ ಆ ಮಗಿಗುವೆ ಬಾಯ್ದದ. ಸಂಡೆ ಗಂಟ ಮೊಗ ಮೊಗ ಅನ್ಕೊಂಡು ಒಂದು ಕಾರಣ ಹೇಳ್ಕೊಂಡು ದನ ತಿನ್ನಂಗೆ ತಿಂತಾ ಇರ್ತಾಳಲ್ಲ ಅವಳ ಕಾರಣ ಮಗಿನ ಕಾರಣ ಹೇಳ್ಕೊಂಡು ಹೇಳತ್ತೆ ನೀನೇ. ಯಾಕತ್ತೆ ನನಗೆ ಬಾಯಿ ಇಲ್ವತ್ತೆ ತಿನ್ನಕ್ಕೆ? ಬೇಡ ಸುಮ್ಮ ಏನು ತಿನ್ನಕ್ಕಿಲ್ಲ, ಅಂಗಡಿ ತಿನ್ನಕ್ಕಿಲ್ಲ, ಅವತ್ತೆ ಹೊಟ್ಟೆ ನೋವು ಅಂತ ನಾನು ಹೋಗಿ ಹೇಳಿದ್ನ ಅವಳ ಜೊತೆಗೆ ಹೊಟ್ಟೆ ನೋವು ನನಗೆ ಅಂತವ. ಎಷ್ಟು ಉರಿತದೆ ಗೊತ್ತತ್ತೆ ನಂಗೆ ಮೈಯಲ್ಲವ. ಯಾರಿಗೆ ಹೇಳ್ಕೊಳ್ಳ ನನ್ನ ಕಷ್ಟನ? ನೀನೇ ಹೇಳತ್ತೆ, ಯಾರಿಗೆ ಹೇಳ್ಕೊಳ್ಳನತ್ತೆ ನನ್ನ ಕಷ್ಟವ? ಅತ್ತೆ ನೀನೇ ಏನಾರು ಮಾಡು, ನೀನೇನಾರು ಮಾಡಲಿಲ್ಲ ಅಂದ್ರೆ ಹೇಳು, ನಾನೇ ಏನಾರು ಮಾಡ್ತೀನಿ. ಇದು ಕಣ್ಣೆ ಮಗ ಕೇಳ್ತಿದ್ದು, ಈ ಆಟ ಬರಬೇಕು, ಏನಾರು ಮಾಡ್ತೀನಿ ಏನಾರು ಮಾಡ್ತೀನಿ ಅನ್ನೋ ಆಟ ಬರಬೇಕು. ನಿನ್ನಲ್ಲಿಗೆ ಬಂದದೆ ಅಲ್ವಾಟ, ಏನಾರು ಮಾಡಿ ಮಗ, ನಾನು ನಿಂಗೆ ಸಪೋರ್ಟಾಗಿರ್ತೀನಿ. ಅವಳ ಜೀವನ ಎಕ್ಕೊಟ್ಟು ಹೋದ್ರೂ ಸಿಕ್ಕಿಲ್ಲ, ಅವಳ ಕೊನೆಗೆ ನಿಗ್ರು ಹೋಗ್ಲಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಏನಾರು ಆಗಲಿ ನವೀನ ಜೊತೆ ನಿನ್ನ ಅಚ್ಚುಕಟ್ಟಾಗಿ ಮದುವೆ ಮಾಡ್ಕೊಡ್ಬೇಕು, ನನ್ನ ಮನೇಲಿ ಸೊಸೆಯಾಗಿ ಇರ್ಸ್ಕೋಬೇಕು. ಹ್ಞೂ ಇನ್ನೇನು ಇನ್ನೇನು ಬೇಡ. ಅವಳು ದುರಂಕಾರಕ್ಕೆ ಏನಾರು ಮಾಡು. ಭಾರಿ ದುರಂಕಾರ ಹೆಚ್ಚಕ ಕುಣಿತಾವಳೆ, ಏನು ಕೊಬ್ಬುದ್ ಕುರಿಯಂಗೆ ಏನು ತಿನ್ಕೊಂಡು ತಿನ್ಕೊಂಡು ಕೂತಾವಳೆ. ನಂಗೆ ಸೈಸಕ್ಕಾಕಿಲ್ಲ ಇದನ್ನೆಲ್ಲ ಕಣ್ಣಲ್ಲಿ ನೋಡ್ಕೊಂಡು. ಏನಾರು ಮಾಡು, ಅವಳು ದುರಂಕಾರ ಅಡ್ಗಿಸು ಅಷ್ಟೇ ನಾನು ಹೇಳ್ತಿರೋದು. ಅವಳು ದುರಂಕಾರ ಮಾತ್ರವ ಚಂದಾಗಿ ಅಡ್ಗಿಸ್ಬಿಡು.
ಏ ಬುಡತ್ತೆ, ಇಷ್ಟು ಧೈರ್ಯ ಕೊಟ್ಮೇಲೆ ಇನ್ನೇನು? ಆ, ನಾನೇನೋ ಹೋಗ್ಲಿ ಪಾಪ, ಏನೋ ಒಳ್ಳೆಯವಳು ಅನ್ಕೊಂಡಿದ್ದೆ ಕಣತ್ತೆ. ಇಷ್ಟ್ರ ಮಟ್ಟಿಗೆ ಈ ಪಾಟಿ ಗೀಚ್ ಕಾಟ ಆಡಿದ್ರೆ ಇಂಥ ಸ್ವಾರ್ಥ ಬುದ್ಧಿ, ಇಂಥ ಸಣ್ಣತನ ಎಲ್ಲೂ ನೋಡಿತಿಲ್ಲ ನಾನು ಇಂಥವಳ. ನನ್ನ ಅಕ್ಕಪಕ್ಕದಲ್ಲಿ ನಮ್ಮ ಅಟ್ಟಿ ಪಕ್ಕದಲ್ಲೇ ಇದ್ರಲ್ಲ ಮನೆ ಹಳಿರು, ಅವರೇ ಕೆಟ್ಟವರು ಅನ್ಕೊಂಡಿದ್ದೆ. ಇವಳು ನನ್ನ ನೋಡಿ ಇವನ್ನೆಲ್ಲ ಎಲ್ಲರಿಗಿಂತ ಹುಟ್ಟು ಕೆಟ್ಟವಳು ಮನ್ಗೇಟ್ ಮುಂಡೆ. ನನ್ನ ಬಾಯಲ್ಲೇ ನೋಡಿ ಎಂತೆಂಥ ಮಾತು ಬರ್ತಿದಾವು. ಒಬ್ರಿಗೇನಾರು ಅನ್ನಕ್ಕೆ ಬೇಜಾರು ಮಾಡ್ಕೊಂಡಿರ್ತಿದ್ದೆ ಅಂತಿದ್ರೆ ನನ್ನ ಬಾಯಲ್ಲೇ ಇಂಥ ಮಾತು ಬರ್ತಾವೆ ಅಂದ್ರೆ ಹೆಂಗಿರ್ಬೇಕು ನೀನು ಸೊಸೆ? ಅಯ್ಯವ್ವ ಅತ್ತೆ, ನಾನಂತೂ ಹಿಂಗೆ ನಿನ್ ಸೊಸೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ತಿಲ್ಲ ತಕೋ. ನೀನು ಹೇಳ್ತಾ ಇದ್ದವಳು ಸರಿಲ್ಲ ಸರಿಲ್ಲ ಅಂತವ, ನಾನು ಎಲ್ಲ ಸುಮಾರಾಗಿ ಸರಿಲ್ವೇನೋ ಅಂತ ನಾನು ಅನ್ಕೊಂಡಿದ್ರೆ ಇಷ್ಟ ಹಿಂಗೆ. ಅಯ್ಯವ್ವ, ನನಗೆ ಗೊತ್ತಿಲ್ಲ. ಅಲ್ಲ, ಮಾವನ್ಗಾರು ಬುದ್ಧಿ ಬೇಕು ತಾನೇ? ಆ, ಕೊಡ್ಬೇಡ್ದು ಮಾಡ್ಬೇಡ್ದು, ಸಂಬಳ ಬಂದಿದ್ದ ನಾನೇ ನಿಭಾಯಿಸ್ಬೇಕು ಯಾವಾರನ್ನೆಲ್ಲನೂ ಅಂತ. ಆ ನನ್ನ ಮಗನ್ಗೆ, ಆ ಮಾರ್ಗೆಟವ್ನ್ಗೆ ಓಹೋ ಹೋ ಹೋ ಹೋ, ಅದಿದ್ದು ಬಿಟ್ಟಿದ್ರೆ ಅದೇಯ. ಅಲ್ಲ ಕಣತೆ, ಕೆಲಸ ಮಾಡ್ಬಿಟ್ಟು ಹೂನ್ ಕೊಡ್ಬೇಕು ಅನ್ನೋ ಜ್ಞಾನ ಇರ್ಬೇಕು ತಾನೇ ಮಾವನ್ಗೆ? ಅದೇ ಕಂಗಡನು ಹೊಸ ಬುದ್ಧಿವಾದ ಹೇಳ್ಬೇಕು ತಾನೇ ನೀನು? ಆ, ಮಾವ ಹೆಂಗಾಡ್ತಾನೆ ಹಂಗೆಯ ಸುಮ್ಮನೆ ಇದ್ಬಿಟ್ಟಿದ್ದೀನಿ ನೀನು. ಅವ್ನು ಹೇಳ್ದಂಗೆ ಕುಣ್ಕ ಕುಣ್ಕೊಂಡು ಅದಕ್ಕೆ ನಿಂಗೆ ಹೆಚ್ಕೊಂಡಿರೋದು. ಅಯ್ಯೋ ಇದರ್ದು ನನ್ನ ಮಗ ಆಗ್ಲಿಂದ ಹಂಗೆ ಕಂತಾಕೋ. ನಾನು ಹೇಳಿ ಸಾಕಾಯ್ತು. ಅವಳದು ಏನು ಮೋಡಿ ಮಾಡ್ಬಿಟ್ಟಿದ್ದಾಳು. ಅವಳು ಹೇಳಿದ ಮಾತಿಗೆ ಹಿಂದೆ ಒಂದು ತಿರುಗಿ ಸಟ್ ಪಿಟ್ಕಂತ ಒಂದು ಮಾತಾಡಕ್ಕಿಲ್ಲ ಕನ್ನೆ ಮಗ. ನಮಗೆ ಬೊಯ್ಯಕ್ ಬರ್ತಾನೆ ಕಣ್ ಮಗ, ಏನಾದ್ರು ಹೇಳಿದ್ರೆ ನಮಗೆ ಬೊಯ್ಯಕ್ ಬರ್ತಾನೆ, ಏನು ಮಾಡ್ಕ ಸಾಯೋದು? ಅತ್ತೆ, ನೀ ಸಾಯೋದು ಬೇಡ, ಏನು ಬೇಡ ಕಣತ್ತೆ. ಮಾಡ್ತೀನಿ ಅವಳಿಗೆ ಒಂದು ಕೆಲಸ ಮಾಡ್ತೀನಿ ಅವಳಿಗೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರತ್ತೆ. ಐಕಿಲ್ಲ ಅವಳ ಜೊತೆಗೆ ಹಾಡಿಕೆ. ಹಾಂ, ನನ್ನ ನಮ್ಮ ಅತ್ತೆಗೆ ನಮ್ಮ ಸೋದರ ಅತ್ತೆಗೆ ಹೆಂಗೆ ಕಾಟ ಕೊಟ್ಟಳು. ನನಗೆ ಒಂದ್ಗಳಿಗೆ ಕಣ್ಣಲ್ಲಿ ನೀರು ಬಂದ್ಬಿಟ್ಟ ಕಣತ್ತೆ, ನಿನಗೆ ಹೆಂಗೆ ಆಡಿಸ್ತಾಳೆ ಅದಕ್ಕೆ ನೋಡ್ಬಿಟ್ಟು. ನಾನು ತಿನ್ನ ಕುಣ್ಣ ಕೊಡಕ್ಕಿಲ್ಲ ಅಂದ್ರೆ ಇವಳು ಎಂತ ಸೊಸೆ ಐತೆ? ಇವಳಿಗೆ ಬರ್ಬಾರ್ದು ಬರ್ತದಿರತ್ತೆ. ಒತ್ಕೊಂಡು ಹೋಯ್ತಾಳೆ, ಒತ್ಕೊಂಡೋಗಿ ಮನ್ಗಿಸ್ತಾರೆ ಅವಳನ್ನ. ದರ್ದ್ರ ಮುಂಡೆಯ ಅನುಭವಿಸ್ತಾಳೆ ಚೆನ್ನಾಗಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.